ಮಳೆ ಬಿಡುವು ನೀಡಿದರೂ ನಿಲ್ಲದ ಅವಾಂತರ. ನೆಮ್ಮಾರುವಿನಲ್ಲಿ ರಸ್ತೆ ಬದಿ ಭೂಕುಸಿತ. ತೆಪ್ಪೆಗುಂಡಿ ರಸ್ತೆ ಜಲಾವೃತ, ವಾಹನ ಸಂಚಾರಕ್ಕೆ ತೊಡಕು. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಎಡೆಬಿಡದೆ ಸುರಿಯುತ್ತಿದ್ದ ಮಳೆ ಬುಧವಾರ ಕೊಂಚ ವಿರಾಮ ನೀಡಿದೆ. ಆದರೆ ಮಂಗಳವಾರ ಸಂಜೆ ಸುರಿದ ಮಳೆಗೆ ಹಲವೆಡೆ ಸಣ್ಣ ಪುಟ್ಟ ಹಾನಿಯಾಗಿದೆ. ಶೃಂಗೇರಿ ತಾಲೂಕಿನ ನೆಮ್ಮಾರುವಿನಲ್ಲಿ ರಸ್ತೆ ಬದಿ ಭೂಕುಸಿತವಾಗಿದ್ದು, ಮಳೆ ಮುಂದುವರೆದಲ್ಲಿ ಮತ್ತಷ್ಟು ಕುಸಿಯುವ ಆತಂಕ ಎದುರಾಗಿದೆ. ಹಲವು ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಇದಾಗಿದ್ದು, ಸಂಪರ್ಕ ಕಡಿತಗೊಂಡಲ್ಲಿ ಈ ವ್ಯಾಪ್ತಿಯ 500ಕ್ಕೂ ಹೆಚ್ಚು ಕುಟುಂಬಗಳ ಮಂದಿ ಹೊರಭಾಗದ ಸಂಪರ್ಕಕ್ಕಾಗಿ ಪರಿತಪಿಸಬೇಕಾದ ಪರಿಸ್ಥಿತಿ ಎದುರಾಗಬಹುದು. ಸದ್ಯ ವಾಹನ ಸವಾರರು ಆತಂಕದಲ್ಲೇ ಸಂಚರಿಸಬೇಕಾದ ಪರಿಸ್ಥಿತಿ ಇದೆ. ಜಿಲ್ಲಾಡಳಿತ ಅಗತ್ಯ ಕ್ರಮ ಕೈಗೊಂಡು ಹೆಚ್ಚಿನ ಕುಸಿತವಾಗದಂತೆ ತಡೆಗಟ್ಟಬೇಕು ಎಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಮತ್ತೊಂದೆಡೆ ಎನ್ಆರ್ಪುರ ತಾಲೂಕಿನ ತೆಪ್ಪೆಗುಂಡಿ ರಸ್ತೆ ಜಲಾವೃತವಾಗಿದೆ. ರಸ್ತೆ ಮುಳುಗಡೆಯಾಗಿರುವುದರಿಂದ ವಾಹನಗಳ ಸಂಚಾರಕ್ಕೆ ತೊಡಕಾಗಿದೆ. ಬಾಳೆಹೊನ್ನೂರು ಮೂಲಕ ಮಾಗುಂಡಿ, ಕೊಟ್ಟಿಗೆಹಾರ, ಧರ್ಮಸ್ಥಳ, ಕಳಸ, ಹೊರನಾಡು ಕಡೆ ತೆರಳುವವರು ಪರ್ಯಾಯ ರಸ್ತೆಯನ್ನ ಅವಲಂಬಿಸಬೇಕಾಗಿದೆ. Shashi Bettadakoppalu, public impact news.
ಹಾಕಿಲ್ಲ. ಬಾಳೆಹೊನ್ನೂರು ಸರ್ಕಲ್, ಚಿಕ್ಕಮಗಳೂರು ಮತ್ತು ಹೊರನಾಡು ಹೋಗುವಂಥ ಸಮೀಪದಲ್ಲಿ ಬ್ಯಾರಿಕೇಡ್ ಅಳವಡಿಸಿದ್ದಾರೆ ಪೊಲೀಸ್ನವರು, ಆರಕ್ಷಕ ಠಾಣೆ ಸಿಬ್ಬಂದಿಗಳು. ಇಲ್ಲಿ ಮತ್ತೆ ಮಾಗುಂಡಿ ಅಥವಾ ಏನಂತ ಗೊತ್ತಿಲ್ಲ, ಮಾಗುಂಡಿಲಿ ಅಳವಡಿಸಿದ್ದಾರೆ ಏನಂತ ಗೊತ್ತಿಲ್ಲ. ಮಾಹಿತಿ ಕೊಡೋರು ಯಾರೂ ಇಲ್ಲ. ದೂರ ದೂರಿಂದ ಬಂದವರು, ಬೆಂಗಳೂರು ಇಂಥ ಕಡೆಯಿಂದ ಬಂದವರು ಇಲ್ಲಿ ತನಕ ಬಂದು ವಾಪಸ್ ಹೋಗುವಂಥ ಕೆಲಸಗಳಾಗ್ತಾ ಇದೆ ಬೆಳಗ್ಗೆಯಿಂದ. ಹಾಕಿಲ್ಲ. ಬಾಳೆಹೊನ್ನೂರು ಸರ್ಕಲ್, ಚಿಕ್ಕಮಗಳೂರು ಮತ್ತು ಹೊರನಾಡು ಹೋಗುವಂಥ ಸಮೀಪದಲ್ಲಿ ಬ್ಯಾರಿಕೇಡ್ ಅಳವಡಿಸಿದ್ದಾರೆ ಪೊಲೀಸ್ನವರು, ಆರಕ್ಷಕ ಠಾಣೆ ಸಿಬ್ಬಂದಿಗಳು. ಇಲ್ಲಿ ಮತ್ತೆ ಮಾಗುಂಡಿ ಅಥವಾ ಏನಂತ ಗೊತ್ತಿಲ್ಲ, ಮಾಗುಂಡಿಲಿ ಅಳವಡಿಸಿದ್ದಾರೆ ಏನಂತ ಗೊತ್ತಿಲ್ಲ. ಮಾಹಿತಿ ಕೊಡೋರು ಯಾರೂ ಇಲ್ಲ. ದೂರ ದೂರಿಂದ ಬಂದವರು, ಬೆಂಗಳೂರು ಇಂಥ ಕಡೆಯಿಂದ ಬಂದವರು ಇಲ್ಲಿ ತನಕ ಬಂದು ವಾಪಸ್ ಹೋಗುವಂಥ ಕೆಲಸಗಳಾಗ್ತಾ ಇದೆ ಬೆಳಗ್ಗೆಯಿಂದ.
ಮತ್ತೆ ಇಲ್ಲಿ ಕಳೆದ ಬಾರಿ 2 ವರ್ಷದ ಹಿಂದೆ ಇಲ್ಲಿ ಯಾರೋ ಒಬ್ರು ಬೈಕ್.
ಇದೀಗ ನಿಮ್ಮ ಚಿಕ್ಕಮಗಳೂರಲ್ಲಿ ಹೊಸದಾಗಿ ಪ್ರಾರಂಭವಾಗಿರುವ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್ನಲ್ಲಿ ಶುಚಿಗೊಳಿಸಿ ಪ್ಯಾಕ್ ಮಾಡಿದ ಎಲ್ಲ ಬಗೆಯ ದೈನಂದಿನ ದಿನಸಿ ಪದಾರ್ಥಗಳು, ಮಸಾಲೆ, ಕಾಸ್ಮೆಟಿಕ್ಸ್ ಹಾಗೂ ಡೈರಿ ಉತ್ಪನ್ನಗಳು ದೊರೆಯುತ್ತವೆ ಹಾಗೂ ಹೋಮ್ ಡೆಲಿವರಿ ಕೂಡ ಲಭ್ಯ. ಇಂದೇ ಭೇಟಿ ನೀಡಿ ಪರ್ಪಲ್ ಆರೆಂಜ್ ಸೂಪರ್ ಮಾರ್ಕೆಟ್, ಕೋಟೆ ರಾಮಾಂಜನೇಯ ದೇವಸ್ಥಾನದ ಮುಂಭಾಗ, ಬೇಲೂರು ರಸ್ತೆ, ಚಿಕ್ಕಮಗಳೂರು. Contact number 7892202159.
ಇದು public impact, ಜನಶಕ್ತಿಯೇ ನಿರ್ಣಾಯಕ.